ಇವತ್ತು ನಮ್ಮ ಗುರುಗಳಾದಂತ ಶ್ರೀ ಪ್ರಮೋದ್ ಮುತಾಲಿಕರಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ಹತ್ತೊಂಬತ್ ನೂರ ಅರವತ್ತು ಅರವತ್ತೈದರ ಆಕ್ಟ್ ತಗೊಂಬಂದಿದ್ರು. ಅವಾಗ ತಗೊಂಬಂದ ಸಂದರ್ಭದಲ್ಲಿ ಅರ್ಧ ಗೋರಕ್ಷಣೆ ಕಾನೂನು ತಗೊಂಬಂದಿದ್ರು. ನಾವು ಹೋಗಿ ಅವರಿಗೆ ಅಭಿನಂದನೆ ಹೇಳಿದ್ವಿ. ಇಷ್ಟಾಗಳು ಸೇರಿ ನಮ್ಮ ಪ್ರಮೋದ್ ಅವರು ಹೇಳಿದ್ರು ಏನಂತ ಹೇಳಿ, ಯಾವ ಗೋವಿನಗೋಸ್ಕರ ಹೋರಾಟ ಮಾಡ್ತಾ ಇದ್ರು ಅವ್ರ ಮೇಲೆ ಗೋಲಿಬಾರ್ ಮಾಡಿ ಅವತ್ತು ಅವತ್ತು ಗೋಲಿಬಾರ್ ಮಾಡಿದಾಗ ಎಷ್ಟೋ ಜನ ಸಾಧು ಸಂತರು ಗೋವಿನ ರಕ್ಷಕರು ತೀರ್ಕೊಂಡ್ರು. ನೀವು ಯೋಚನೆ ಮಾಡಬೇಕು. ನೀವು ಹಾಲು ಕುಡಿತೀರಿ, ನೀವೇನು ಕತ್ತಿ ಹಾಲು ಕುಡಿತೀರಿ ಏನೋ? ನೀವು ಆಕಳ ಹಾಲನ್ನು ಕುಡಿತೀರಿ, ಆದ್ರೆ ನೀವ್ಯಾಕೆ ವಿರೋಧ ಮಾಡುವುದಿಲ್ಲ? ಯೋಚನೆ ಮಾಡಿ ಬಂದಿದೆ. ಇಂಥ ಗೋವನ್ನ ಇವತ್ತು ಕಾನೂನು ತಿದ್ದುಪಡಿ ಮಾಡಿ ಇವತ್ತು ನೀವೇನು ಮಾಡ್ತಾ ಇದ್ದೀರಿ, ಇದು ಒಂದು ಸಾಂಕೇತಿಕವಾದಂತ ಇಡೀ ತಿದ್ದುಪಡಿ ಮಾಡುವಂತದ್ದನ್ನು ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಸಾಧು ಸಂತರ ನೇತೃತ್ವದಲ್ಲಿ ಗೋ ಮಾತಾ ಕಿ, ಗೋ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
छत्रपति शिवाजी महाराज की जय। श्री राम जय श्री राम।
ಏ ಸರಿ ಅಗಲ.
भारत माता की बोलो, भारत माता की जय। श्री राम जय श्री राम। ಧಿಕ್ಕಾರ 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 ಸಿದ್ದರಾಮಯ್ಯಗೆ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ, ಸಾವಿರ ಸರ್ಕಾರಕ್ಕೆ.
ಗೋ ಪ್ರತಿಬಂಧಕ ಕಾನೂನನ್ನ ತಿದ್ದುಪಡಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋ ಪ್ರತಿಬಂಧಕ ಕಾನೂನನ್ನ ತಿದ್ದುಪಡಿ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ.
बोलो भारत माता की, बोलो भारत माता की। ರಕ್ತದ ಕಣ ಕಣ ಕೂಗುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ರಕ್ತದ ಕಣ ಕಣ ಕೂಗುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಭಾರತ್ ಮಾತಾ ಕಿ. ಸಾವಿರ ಸರ್ಕಾರಕ್ಕೆ, ಸಾವಿರ ಸರ್ಕಾರಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗೋ ಪ್ರತಿಬಂಧಕ ಕಾನೂನನ್ನ
ಶ್ರೀಯುತ
ನೆರ್ವಸ್ಬೇಕು.
बोलो भारत माता की, बोलो गौ माता की. ಅಂತ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ನಿರ್ಧಾರ ಮಾಡಿ ಈಗ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನ ಮಂಡನೆ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿದ್ದಾರೆ. ಅದರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕೆಂದ್ರೆ ಹಿಂದೂ ಸಮಾಜ ಈ ಸರ್ಕಾರ ಬಂದಾಗಿಂದನೂ ಅನೇಕ ಇಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಗೋ ನಮ್ಮ ಪ್ರೀತಿಯ ಒಂದು ತಾಯಿ, ಆ ಗೋವಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ ಈ ಸರ್ಕಾರ ಬಂದ ಮೇಲೆ. ಅದಕ್ಕೋಸ್ಕರ ಅದನ್ನ ಕಾನೂನನ್ನು ಮತ್ತಷ್ಟು ಸರಳಗೊಳಿಸಿ ಈ ದುಷ್ಟ ಶಕ್ತಿಗಳಿಗೆ, ಈ ಗೋ ಹತ್ಯೆ ಮಾಡುವಂತವರಿಗೆ ಮತ್ತೆ ಕುಮ್ಮಕ್ಕ ಕೊಡುವಂತ ಕೆಲಸ ಈ ಸರ್ಕಾರ ಮಾಡಲಿಕ್ಕೆ ಹೊರಟಿದೆ.
ಯಾವಾಗ ಹಾರ್ಬೇಕು ಅವಾಗ ಹಾರ್ಬೇಕಂತಾರ ಮತ್ತೆ. ಏ ಬೇಡ,
ಅದರ ವಿರುದ್ಧವಾಗಿ ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ನೇತೃತ್ವದಲ್ಲಿ, ಹಿಂದೂ ಜಾಗರಣ ವೇದಿಕೆ, ಶ್ರೀರಾಮ ಸೇನೆಯ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಮಾಡಿ ರಾಜ್ಯಪಾಲರಿಗೆ ಮನವಿ ಕೊಡುವಂತ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಬೈಟ್ ತಗೋಬೇಕಂತ ಕೇಳ್ತಾವ.
ಸಂಘಟನೆಯ ಕರೆ ಇಲ್ಲ, ಯಾವ ರಾಜಕೀಯ ಪಕ್ಷದ ಕರೆ ಇಲ್ಲ. ಸ್ವಯಂಭೂವಾಗಿ ನೂರಾರು ಕಾರ್ಯಕರ್ತರು ಬೆಳಗಿನ ನಾಲ್ಕು ಗಂಟೆಗೆ ಮನೆಯಿಂದ ಎದ್ದು ಬಂದು ಇದೆ. ಹಳ್ಳಿ ಹಳ್ಳಿಯಲ್ಲಿ ಈ ತಂಡ ಒಂದು ಕಾರ್ಯಕರ್ತರ ತಂಡ ಮತ್ತೆ ಎದ್ದು ಬರಬೇಕು. ಅದಕ್ಕೋಸ್ಕರ ಸರ್ಕಾರ ಈ ತರ ಅತ್ಯಂತ ಅತ್ಯಂತವಾಗಿ ಖಂಡನೆ ಮಾಡ್ತಾ ಇದೆ. ಇಂತಹ ಸರ್ಕಾರ ಗೋವಿನ ನಿಜವಾದ ಉಪಯೋಗವನ್ನು ಮಾಡಿದ್ರೆ ಇಡೀ ದೇಶಕ್ಕೆ, ಇಡೀ ಧರ್ಮಕ್ಕೆ.